ತಿನ್ನೋದನ್ನೆಲ್ಲ ಹಸುಗೆ ತಿನ್ಸೋಕೆ ಹೋಗ್ಬೇಡಿ. ಆಮೇಲೆ ಅತಿ ಹೆಚ್ಚು ಅನ್ನಗಳು, ಆಮೇಲೆ ಮನೇಲಿ ತೆಂಗಿನ ಹುಳಿ ತಂದ್ಬಿಟ್ಟು ಅನ್ನ ತಿನ್ಸೋದು, ಆ ಥರ ಎಲ್ಲ. ಹಸುಗೆ ಇವತ್ತು ಜ್ವರ ಬಂದ್ಬಿಟ್ಟೈತೆ. ಯಾರೋ ಚೌಟ್ರಿ ಗಿೌಟ್ರಿಂದ ಬೆಲ್ಲ ತಂದು ಹಾಕ್ಬಿಟ್ಟಿದ್ರು ಅನಿಸ್ತದೆ. ಆ ಬೆಲ್ಲನೂ ಅದನ್ನು ಇದು ಕುಡಿದ್ಬಿಟ್ಟೈತೆ, ನಮಗೆ ಗೊತ್ತಾಗಿಲ್ಲ. ಇವಾಗ ಇದಕ್ಕೆ ಮನೆ ಮದ್ದೇನು ಅಂತಂದರೆ, ಒಂದು ಸೋಡಾನ ಒಂದು ಐವತ್ತರಿಂದ ಎಂಬತ್ತು ಗ್ರಾಮ್ ಸೋಡದ ಪುಡಿನ ಕುಡಿಸ್ತೀನಿ ಈಗ. ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel. ಇವತ್ತು ಬೆಳಗ್ಗೆ ಐದು ಗಂಟೆ ಆಗಿದೆ. ನಾನು ಇಷ್ಟು ದಿನ ಬೆಳಗ್ಗೆ ಹಸು ಎತ್ಕೊಬರೋದೆಲ್ಲನೂ ವೀಡಿಯೋ ಮಾಡ್ತಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ನೋಡೋಣ ಮಾಡೋಣ ಅಂತ. ಬನ್ನಿ, ಇವಾಗ ಹಸು ಹಾಲು ಕರೆದು ಮಾಮೂಲಿ ನಾನು ಕೊಡೋದೆಲ್ಲ ಕೊಡ್ತಾಯಿದ್ದೀನಲ್ಲ. ಒಟ್ಟಿನಲ್ಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಶುರು ಮಾಡಿರ್ತೀನಿ ವೀಡಿಯೋನ. ಸಂಜೆವರೆಗೆ ಏನೇನಾಗುತ್ತೆ ಒಂದಷ್ಟು ವೀಡಿಯೋಗಳನ್ನ ಮಾಡಿ ಹಾಕ್ತೀನಿ. ಹೇಯ್ ಎದಳ ಮೇಲೆ, ಹೇಯ್ ಎದಳು, ಹೈ ಎದಳ್ರಿ, ಟೈಮ್ ಆಯ್ತು, ಎದಳ್ರಿ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ಸುರಿಯ ವಿಧಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು.
ನೋಡಿ, ಹಸುಗೆ ಇವತ್ತು ಜ್ವರ ಬಂದ್ಬಿಟ್ಟೈತೆ. ಜ್ವರ ಬಂದಿರೋ ಕಾರಣ ಏನು ಅಂತಂದರೆ, ಜ್ವರ ಅಂತಂದರೆ ಈ ಪುಷ್ಟಿ ಅಂತಂದ್ಬಿಟ್ಟು ಅಂಗನವಾಡಿಲಿ ಪೌಡ್ರ್ ಕೊಡ್ತಾರೆ. ಆ ಪೌಡ್ರನ್ನ ಯಾರೋ ನಿನ್ನೆ ತಗೊಂಡು ಬಂದು ಇದಕ್ಕೆ ತಿನ್ನಿಸ್ಬಿಟ್ಟವ್ರೆ. ನಾವು ಕಲಗಚ್ಚದು ಡಬ್ಬ ಮಡಗಿದ್ರೆ ಆ ಡಬ್ಬದೊಳಗೆ ಊದ್ಬಿಟ್ಟವ್ರೆ. ಅದು ಫುಲ್ಲು ಕೆಳಗಡೆ ಗಟ್ಟ ಥರ ನಿಂತ್ಕೊಂಡೈತೆ. ಅದನ್ನು ಇದು ಕುಡಿದ್ಬಿಟ್ಟೈತೆ, ನಮಗೆ ಗೊತ್ತಾಗಿಲ್ಲ. ನಮಗಾರ ಅವರು ಕೈ ಕೊಟ್ಟಿದ್ದಿದ್ರೆ ಒಂದೊಂದು ಸ್ಪೂನ್ ಹಾಕಿ ನಾವು ಒಂದು ತಿಂಗಳವರೆಗೂ ಕುಡಿಸ್ತಾ ಇದ್ದೋ. ಆದರೆ ಇದು ಒಂದೇ ಸತಿ ಕುಡಿದ್ಬಿಟ್ಟಿರೋದ್ರಿಂದ ಬೇದಿ ಮಾಡ್ಕೊಬಿಟ್ಟೈತೆ ಫುಲ್ಲು. ರಾತ್ರಿ ಎಲ್ಲ ರಾತ್ರಿ ಎಲ್ಲ ಬೇದಿ ಮಾಡ್ಕೊಂಡು ಇವತ್ತು ಫುಲ್ಲು ಸುಸ್ತಾಗ್ಬಿಟ್ಟೈತೆ. ಇವಾಗ ಇದಕ್ಕೆ ಮನೆ ಮದ್ದೇನು ಅಂತಂದರೆ, ಒಂದು ಸೋಡಾನ ಒಂದು ಐವತ್ತರಿಂದ ಎಂಬತ್ತು ಗ್ರಾಮ್ ಸೋಡದ ಪುಡಿನ ಕುಡಿಸ್ತೀನಿ ಈಗ. ಅದೇನಾರ ಚೇತರಿಕೆ ಆದರೆ ಓಕೆ, ಬೆಟರ್, ಏನು ಪ್ರಾಬ್ಲಮ್ ಇಲ್ಲ, ರೆಡಿ ಆಗುತ್ತೆ ಅಂತ. ಇಲ್ಲ ಅಂತಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲೇಬೇಕು. ಡಾಕ್ಟ್ರ್ ಹತ್ರ ಒಂದು ಗ್ಲುಕೋಸ್ ಹಾಕ್ಸ್ಬೇಕಾಗತ್ತೆ. ಮತ್ತು ಒಂದು ಇದಕ್ಕೆ ಮಾ ಟ್ಯಾಬ್ಲೆಟ್ ಇದೆ, ಆ ಟ್ಯಾಬ್ಲೆಟು ಮತ್ತು ಪೌಡ್ರು ಬರುತ್ತೆ. ಆ ಪೌಡ್ರ್ ಹಾಕಿದ್ರೆ ರೆಡಿ ಆಗುತ್ತೆ. ನೋಡಿ, ಇವತ್ತು ಸ್ವಲ್ಪ ಫುಲ್ ಬೆಳಗ್ಗೆಯಿಂದ ತುಂಬ ಸಪ್ಪಕಾಗ್ಬಿಟ್ಟಿದೆ, ಎದೊಳ್ತಾನಿಲ್ಲ, ಏನಿಲ್ಲ. ಸ್ವಲ್ಪ ಎದೊಳುತ್ತೆ. ಹ್ಞೂ ಫಸ್ಟು ರೆಡಿ ಮಾಡಬೇಕು. ನಮಗೆ ಬಂದರೆ ಜ್ವರ ತಡ್ಕೊಬಿಡ್ಬೋದು, ಹಸುಗಳಿಗೆ ಬಂದರೆ ನಮಗೆ ತಡೆಯೋಕ್ಕಾಗಲ್ಲ.
ಇನ್ನು ನಮ್ಮ ತೋರಿಸಿ ಇವಾಗ ಈ ಕಡೆ. ಹ್ಞೂ ಬೈಕ್ ಸೋಡಾ ಪುಡಿ ತಗೊಂಡು ಬಂದಿದ್ದೀನಿ ಇವಾಗ. ಇದೆಲ್ಲಿ ಇದು? ಹಾಂ, ಡಬ್ಬ. ಅದು ನೀರೊಳಗೆ ಹಾಕಿದ್ರೆ ಕುಡಿತಾ ಇಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂತಂದರೆ ಈ ಥರ ಒಂದು ಬಾಟ್ಲಿಗೆ ಕಟ್ ಮಾಡಿ ಮಡ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಬನ್ನಿ.
ಏನು?
ಹ್ಞೂ ಸೋಡಾ ಕುಡಿಸಿದ್ಮೇಲೆ ಒಂದು ಸ್ವಲ್ಪ ನೋಡಿದೆ, ಎದೊಳಿಸ್ದೆ, ಯಾಕೋ ರೆಡಿ ಆಗಂಗೆ ಕಾಣ್ತಾ ಇಲ್ಲ. ಕರ್ಸ್ಬಿಡ್ತೀನಿ ಡಾಕ್ಟ್ರನ್ನೇ. ಡಾಕ್ಟ್ರನ್ನೇ ಕರ್ಸ್ಬಿಟ್ಟು ಒಂದು ಗ್ಲುಕೋಸ್ ಗ್ಲುಕೋಸ್ ಏನೋ ಹಾಕಿಸಿದ್ರೆ ರೆಡಿ ಆಗುತ್ತೆ. ಇಲ್ಲಾಂದರೆ ನಾವು ಸುಮ್ಮನೆ ನೋಡೋದ ನೋಡೋದಂದ್ರೆ ಆಗಲ್ಲ ಇವೆಲ್ಲ, ಬೇಗ ಬೇಗ ಮಾಡಿಬಿಡ್ಬೇಕು. ಓ ಡಾಕ್ಟ್ರು ಬಂದೇ ಬಿಟ್ಟವ್ರೆ. ಡಾಕ್ಟ್ರೆ ಬನ್ನಿ ಡಾಕ್ಟ್ರೆ. ಓ ಇದು ಮಲಗ್ಬಿಟ್ಟೈತೆ ಮತ್ತೆ. ಎದೊಳ್ಸಿ ಇವಾಗ ಡಾಕ್ಟ್ರ್ ಕೈಲಿ ಇಂಜೆಕ್ಷನ್ ಹಾಕಿಸ್ಬಿಡ್ತೀನಿ.
ಏನು ಎದಳಲ್ಲ ಅಂದ್ರೆ ತೂರಾಡತ್ತೆ ಎದ್ರು ದಬಕದ್ರೆ ಬಿದ್ದದ.
ಹೌದು ಹೌದು ಹೌದು.
ಅಲ್ಲ, ಇದ್ಕಿದ್ದಂಗೆ ಯಾಕೆ ನೆನ್ನೆ ತಾನೇ ಚೆನ್ನಾಗಿ ಹಾಲು ಕರ್ದದ ಡಾಕ್ಟ್ರೆ?
ನೀವು ಈ ಮನುಷ್ಯ ತಿನ್ನೋದನ್ನ ತಿನ್ಸೋದು
ಹ್ಞೂ.
ಹೌದು ಸರ್, ಕರೆಕ್ಟ್. ಆ ಸಮಯದಲ್ಲೇ ಜಾಸ್ತಿ.
ಏನು ತಗೊಂಡೋಗಿ ಬೆಲ್ಲ ಸಿಹಿಯನ್ನ ಪೊಂಗಲು ಪಂಗಲು ಅಂತೆಲ್ಲ ತಿನ್ನಿಸ್ಬಿಟ್ಟು.
ಆವಾಗ ನಾವು ತಿನ್ಸೋದೇ ಇಲ್ಲ ಸರ್ ಏನು, ಈಗ ಅಭ್ಯಾಸ ಆಗ್ಬಿಟ್ಟೈತೆ ಮುನ್ನು.
ಹಾಂ, ಈಗ ಒಬ್ರು ಬಾತ್ರೂಮ್ ಕಡೆ, ಒಬ್ರು ಆ ಕಡೆ ಕಡೆ. ಎಲ್ಲ ಮುಗಿರ್ತಪ್ಪ.
ಹಾಂ ಬನ್ನಿ ಡಾಕ್ಟ್ರೆ.
ಇದು ಗ್ಲಾಸ್ ಎಲ್ಲಿ ಹೊಡಿಬೋದು? ಅದು ದೊಡ್ಡ ಬಡಿಲ್ಲ ಗ್ಲಾಸ ಏನಿಲ್ಲ ತಾನೆ?
ಹಾಂ ಹೊಡೀರಿ ಹೊಡೀರಿ ಹೊಡೀರಿ. ಏ
ನೀವು ತಿರುಗಾಡಲ್ಲ ತಾನೆ?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಹೊಡಿ.
ಹುಷಾರು.
ಇಲ್ಲ ಇಲ್ಲ.
ಬಿಡು.
ಓ ತಾಯಿ ಚಿಕ್ಕಮ್ಮ, ಉಳಿಯಮ್ಮ ಒಳ್ಳೇದು ಮಾಡವ್ವ.
ಈಗ ಅದೊಂಚೂರು ಸೂರಾಡ್ತಲ್ಲ ಡಾಕ್ಟ್ರೆ, ಅದಕ್ಕೆ ಹೆಂಗೆ
ಅದೇ ಕತ್ತು.
ಮರೇಲಿ. ಇವಾಗ ಡಾಕ್ಟ್ರು ಬಂದರು, ಇಂಜೆಕ್ಷನ್ ಎಲ್ಲ ಕೊಟ್ಟರು. ಈಗ ಒಂದು ಸ್ವಲ್ಪ ರೆಡಿ ಆಗ್ಬೋದೇನೋ ಅಂತ ಕಾಯ್ತಾ ಇದ್ದೀನಿ. ಸಂಜೆವರೆಗೂ ನೋಡಬೇಕು. ಒಂದಷ್ಟು ಮೈಗೆ ಮಸಾಜ್ ಎಲ್ಲ ಮಾಡಿ ಸ್ವಲ್ಪ ಓಡಾಡಿಸ್ಬೇಕಂತ ಅಂದಿದ್ದಾರೆ ಡಾಕ್ಟ್ರು. ಅದನ್ನು ಮಾಡ್ತೀನಿ ನೋಡಿ. ಫ್ರೀಯಾಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಅಂಗನವಾಡಿಯಲ್ಲಿ ಕೂಡ ಪೌಷ್ಟಿಕ ಆಹಾರಗಳನ್ನೆಲ್ಲ ಮನುಷ್ಯರು ತಿನ್ನೋದನ್ನೆಲ್ಲ ಹಸುಗಳಿಗೆ ಕೊಟ್ಟರೆ ತುಂಬ ತೊಂದರೆ ಆಯ್ತದೆ. ದಯವಿಟ್ಟು ಯಾರ ಹತ್ರ ಕೊಡೋಕೆ ಹೋಗಬೇಡಿ. ಮತ್ತು ಯಾರೋ ಚೌಟ್ರಿ ಗಿೌಟ್ರಿಂದ ಬೆಲ್ಲ ತಂದು ಹಾಕ್ಬಿಟ್ಟಿದ್ರು ಅನಿಸ್ತದೆ. ಆ ಬೆಲ್ಲನೂ ತಿಂದ್ಬಿಟ್ಟೈತೆ ಅಂತ ಹೇಳಿದ್ರು ಡಾಕ್ಟ್ರು. ಬೆಲ್ಲ ತಿನ್ನೋದಕ್ಕೆ ತುಂಬ ಅದು ಲೂಸ್ ಮೋಷನ್ ಆಗಿ ಉಚ್ಕೊಂಡಿರೋದು ಅಂತ ಹೇಳವ್ರೆ. ನಾವು ಅದನ್ನೆಲ್ಲ ನೋಡ್ಕೋಬೇಕು ಕರೆಕ್ಟಾಗಿ. ನಾವು ಎಷ್ಟೇ ಜವಾಬ್ದಾರಿ ನೋಡ್ಕೊಂಡ್ರು ಯಾರು ಅಕ್ಕಪಕ್ಕದವ್ರು ತಂದು ಹಾಕ್ಬಿಡ್ತಾರೆ, ಅವ್ರಿಗೇನು ಹೇಳೋಕ್ಕಾಗಲ್ಲ ಬಿಡ. ಕಣ್ಣು ಮುಂದೆ ಕಂಡ್ರೆ ಹೇಳ್ಬೋದು, ಇಲ್ಲಾಂದರೆ ಹೆಂಗೆ ಹೇಳೋಕ್ಕಾಯ್ತದೆ, ಕಷ್ಟ ಆಯ್ತು. ಅದಕ್ಕೆ ಈಗ ಒಂದು ಸ್ವಲ್ಪ ನೋಡಬೇಕು ಸಂಜೆವ್ರಿಗೆ ಏನಾಯ್ತು ಡಾಕ್ಟ್ರ್ ಅಂತ. ಈ ವಿಡಿಯೋನ ಇವತ್ತಿಗೆ ಎಂಡ್ ಅಪ್ ಮಾಡ್ತಾಯಿದ್ದೀನಿ. ಓಕೆ, ಇವತ್ತೊಂದು ಹಸು ಬಗ್ಗೆ ಹೇಳಿದ್ನಲ್ಲ, ಇದು ಇವತ್ತು ನನ್ನ ವಿಡಿಯೋ ಆಗಿತ್ತು. ಮತ್ತು ಇನ್ನೊಂದು ಏನು ಹೇಳೋದಂದರೆ, ಹಸು ಯಾರ್ಯಾರು ಸಾಕಿದ್ದೀರಾ ಅವರು ಬರೀ ಹಸುಗೆ ಹುಲ್ಲು ಸೊಪ್ಪು ಒಂದು ತಿಳಿ ನೀರೇ ಕುಡಿಸಿ, ಇಲ್ಲ ಬೂಸ ಹಿಂಡಿ ಅದಕ್ಕೇನು ಅದಕ್ಕೆ ಆದಂಥ ಏನು ಆಹಾರಗಳಿದೆ ಅದನ್ನು ತಿನ್ನಿಸಿ. ಮನುಷ್ಯರು ತಿನ್ನೋದನ್ನೆಲ್ಲ ಹಸುಗೆ ತಿನ್ಸೋಕೆ ಹೋಗ್ಬೇಡಿ. ಆಮೇಲೆ ಅತಿ ಹೆಚ್ಚು ಅನ್ನಗಳು, ಆಮೇಲೆ ಮನೇಲಿ ತಂಗ್ಳನ್ನ ಹುಳಿ ತಂದ್ಬಿಟ್ಟು ಅನ್ನ ತಿನ್ಸೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಆ ಥರ ಮಾಡಿದ್ರೆ ಈ ಥರ ಅನುಭವಿಸ್ಬೇಕಾಗತ್ತೆ. ಸ್ವಲ್ಪ ಜವಾಬ್ದಾರಿಯಿಂದ ನೋಡ್ಕೊಳ್ಳಿ ಹಸು ಪ್ರಾಣಿಗಳನ್ನ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.